ಒಂದು ಕಡೆ ಹೆಲ್ಮೆಟ್ ನೀಡಿ ಅಪಘಾತದ ಕುರಿತು ಅರಿವು ಮೂಡಿಸುತ್ತಿರುವುದು, ಮತ್ತೊಂದೆಡೆ ರಕ್ತದಾನ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು Kolar ಜಿಲ್ಲೆಯ ಮಾಲೂರು ತಾಲೂಕಿನ ಲಿಂಗಾಪುರ ಗ್ರಾಮದಲ್ಲಿ. ಮನೆಗೆ ನಂದದೀಪವಾಗಿದ್ದ ಮಗನನ್ನು ಏಳು ವರ್ಷಗಳ ಹಿಂದೆ ಬೈಕ್ ಅಪಘಾತದಲ್ಲಿ ಕಳೆದುಕೊಂಡ ಕುಟುಂಬ ತಮಗೆ ಆದ ದುಃಖ ಬೇರೆ ಯಾವ ಪೋಷಕರಿಗೂ ಆಗಬಾರದೆಂದು ಮಗನ ನೆನಪಿನಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಿಸುತ್ತಿದ್ದಾರೆ. ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ಅಪಘಾತದ ಕುರಿತು ಸಾರ್ವಜನಿಕರಿಗೆ ವಿಭಿನ್ನ ರೀತಿಯಲ್ಲಿ ಅರಿವು ಮೂಡಿಸುತ್ತಿದ್ದಾರೆ. ಹೊಂಗೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವ ಕೃಷ್ಣಪ್ಪ ಅವರ ಮಗ ವಿಕ್ರಮ್ ಕಳೆದ ಏಳು ವರ್ಷದ ಹಿಂದೆ ಬೈಕ್ ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ಅಂದಿನಿಂದ ಮಗನ ನೆನಪಿಗಾಗಿ ಮಗನ ಸ್ಮರಣೆ ದಿನದಂದು ಸಾರ್ವಜನಿಕರಿಗೆ ಉಚಿತವಾಗಿ ಹೆಲ್ಮೆಟ್ ನೀಡುತ್ತಾ ಸಮಾಜಮುಖಿ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದಾರೆ. ವಾರ್ಷಿಕವಾಗಿ ಒಂದು ಸಾವಿರಕ್ಕೂ ಹೆಚ್ಚು ಹೆಲ್ಮೆಟ್ ನೀಡಿ ರಕ್ತದಾನ ಶಿಬಿರ ನಡೆಸಿ ಅಪಘಾತದ ಕುರಿತು ಮಕ್ಕಳ ಪೋಷಕರಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ.
ನಾನು ಮಾಡೋದ್ರಲ್ಲಿ ಯಾವುದಕ್ಕೂ ಅಡ್ಡಿನೇ ಇಲ್ಲ, ನೀವು ಮಾಡಿ ಅಂತ ಹೇಳ್ತಾರೆ. ಇದರಿಂದ ನಾನು ಇನ್ನೂ ಹೆಚ್ಚಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ದೇವರು ಒಳ್ಳೆ ಇದು ಕೊಟ್ಟರೆ ನನಗೆ ಇನ್ನೂ ಹೆಚ್ಚಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ. ಅವನ ಹೆಸರು ಚಿರಋಣಿಯಾಗಿ ಯಾವಾಗೂ ಉಳ್ಕೋಬೇಕು ಅನ್ನೋದು.
ಕೃಷ್ಣಪ್ಪ ಅವರ ಒಬ್ಬನೇ ಮಗನಾಗಿದ್ದ ವಿಕ್ರಮ್ ಏಳು ವರ್ಷದ ಹಿಂದೆ ಬೈಕ್ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟಿದ್ದ. ಇನ್ನು ತನ್ನ ಮಗ ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡಿದ್ದು ಅಪಘಾತದಲ್ಲಿ ಮಗನ ಸಾವಿಗೆ ಕಾರಣವಾಗಿತ್ತು. ಅಪಘಾತದಲ್ಲಿ ತಲೆಗೆ ತೀವ್ರ ಗಾಯವಾಗಿ ಕೊನೆ ಉಸಿರೆಳೆದಿದ್ದ. ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡ ನೋವು ಜೀವನ ಪರ್ಯಂತ ಅನುಭವಿಸುವಂತಾಗಿದೆ. ಇಂತಹ ನೋವು ಬೇರೆ ಯಾವ ಪೋಷಕರೂ ಅನುಭವಿಸಬಾರದು ಎಂಬ ನಿಟ್ಟಿನಲ್ಲಿ ಈ ಜಾಗೃತಿ ಮೂಡಿಸುತ್ತಿದ್ದಾರೆ. ಪ್ರತಿ ವರ್ಷ ಹೆಲ್ಮೆಟ್ ನೀಡುವುದರ ಜೊತೆಗೆ ರಕ್ತದಾನ ಶಿಬಿರ ಹಮ್ಮಿಕೊಂಡು ಜಾಗೃತಿ ಮೂಡಿಸುತ್ತಿದ್ದ ಲಿಂಗಾಪುರ ಕೃಷ್ಣಪ್ಪ ಅವರು ಈ ಬಾರಿ ಸರ್ಕಾರಿ ಆಸ್ಪತ್ರೆಗಳಿಗೆ ಉಚಿತವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಎಲ್ಲ ಸೌಲಭ್ಯಗಳಿರುವ ಎರಡು ಆಂಬ್ಯುಲೆನ್ಸ್ ವಾಹನಗಳನ್ನು ಎಲ್ಲ ಜಿಲ್ಲಾ ಆರೋಗ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ. ಲಿಂಗಾಪುರ ಗ್ರಾಮದ ಮಗನ ಸಮಾಧಿ ಎದುರು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗಿ ಆಂಬ್ಯುಲೆನ್ಸ್ ವಾಹನಗಳನ್ನು ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಶ್ರೀನಿವಾಸ ಅವರಿಗೆ ಹಸ್ತಾಂತರ ಮಾಡಿದರು. ಇದೇ ವೇಳೆ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಉಚಿತವಾಗಿ ಹೆಲ್ಮೆಟ್ಗಳನ್ನು ನೀಡಿದರು. ಈ ಬಾರಿ ರಕ್ತದಾನ ಶಿಬಿರಕ್ಕೆ ನೂರಾರು ಜನರು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿದ್ದು ಕಂಡುಬಂತು.
ಇಂದು ನಡೆದ ವಿಕ್ರಮ್ ಪುಣ್ಯಸ್ಮರಣೆಯಲ್ಲಿ ಸಾರ್ವಜನಿಕರಿಗೆ ಐನೂರಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಉಚಿತವಾಗಿ ನೀಡಲಾಯಿತು. ಅಂಗನವಾಡಿ ಕೇಂದ್ರಗಳಿಗೆ ಬೀರುಗಳನ್ನು ನೀಡಲಾಯಿತು. ಇದುವರೆಗೆ ಮಾಲೂರು ತಾಲೂಕಿನ ಅಂಗನವಾಡಿಗಳಿಗೆ ಸುಮಾರು ಐನೂರಕ್ಕೂ ಹೆಚ್ಚು ಬೀರುಗಳನ್ನು ಕೊಟ್ಟಿದ್ದಾರೆ. ಅಲ್ಲದೆ ಶಾಲೆ ಮಕ್ಕಳಿಗೆ ಸಮವಸ್ತ್ರ ವಿತರಣೆಯನ್ನೂ ಪ್ರತಿ ವರ್ಷ ಮಾಡುತ್ತಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಮಾಲೂರು ಶಾಸಕ ಕೆ ವೈ ನಂಜೇಗೌಡ ಆಗಮಿಸಿ ರಕ್ತದಾನ ಶಿಬಿರ ವೀಕ್ಷಣೆ ಮಾಡಿ ಹೆಲ್ಮೆಟ್ಗಳನ್ನು ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಕಾರ್ಯಕ್ರಮದ ನಂತರ ಮಾತನಾಡಿದ ಲಿಂಗಾಪುರ ಕೃಷ್ಣಪ್ಪ ಅವರು, ಹೆಲ್ಮೆಟ್ ಹಾಕದೇ ಇದ್ದದ್ದಕ್ಕೆ ನನ್ನ ಏಕೈಕ ಮಗ ವಿಕ್ರಮ್ ಸಾವನ್ನಪ್ಪಿದ್ದ. ಆದರೆ ಇಂತಹ ದುರಂತಗಳು ಮತ್ತೆಲ್ಲೂ ಸಂಭವಿಸಬಾರದು. ಈ ಬಾರಿ ಎರಡು ಆಂಬ್ಯುಲೆನ್ಸ್ಗಳನ್ನು ಸರ್ಕಾರಿ ಆಸ್ಪತ್ರೆಗೆ ನೀಡಲಾಗಿದೆ. ಮುಂದೆ ಮಾಲೂರು ತಾಲೂಕಿನ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಿಗೂ ಉಚಿತವಾಗಿ ಆಂಬ್ಯುಲೆನ್ಸ್ ನೀಡುವ ಗುರಿ ನನ್ನದಾಗಿದೆ ಎಂದರು.
ಈ ವರ್ಷ ಮಾಡ್ದಂಗೆ ಈ ವರ್ಷನೂ ನಾವು ಮಾಡಕ್ ಇದ್ ಮಾಡಿದ್ವಿ ಪ್ರತಿ ವರ್ಷ. ಈ ವರ್ಷ ಏನಂದ್ರೆ ಆಂಬುಲೆನ್ಸ್ ಕೊಡೋಣ, ಹಳ್ಳಿ ಮಟ್ಟದಲ್ಲಿ ಒಬ್ಬ ಬಡವ್ರಿಗೆ ಸೌಲಭ್ಯ ಇಲ್ಲ ಅನ್ನೋದ್ ಕಾರಣಕ್ಕ ನಾವು ಒಂದು ತೊರ್ನಹಳ್ಳಿ ಒಂದು ದೊಡ್ಡ ಶಿವಾರಕ್ಕೆ ಆಂಬುಲೆನ್ಸ್ ಏನಕ್ಕೆ ಕೊಟ್ವು ಅಂದ್ರೆ, ಈ ಭಾಗದಲ್ಲಿ ನಾವು ಉಳ್ಕೊಂಡಿರೋದ್ರಿಂದ ನಮ್ ಭಾಗದಲ್ಲಿರೋರ್ಗು ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಮಾಲೂರು ತಾಲೂಕು ಅಂತ ಎಷ್ಟು ಹಾಸ್ಪಿಟಲ್ ಸೆಂಟರ್ ಸೈಟ್ಸ್ ಇದೆಯೋ ಅವಕ್ಕೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಒಂದ್ ಎರಡೆರಡು ಕೊಟ್ಟು ಕ್ಲೋಸ್ ಮಾಡ್ತೀವಿ.